ಎಚ್ಪಿಸಿಎಲ್ನಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸುತ್ತಿದ್ದ ಮೂವತ್ತೇಳು ಮಂದಿ ಮಾಜಿ ಸೈನಿಕರನ್ನ ಏಕಾಏಕಿ ನೌಕರಿಯಿಂದ ವಜಾ ಮಾಡಿರುವ ಕ್ರಮವನ್ನು ಖಂಡಿಸಿ ಮಾಜಿ ಸೈನಿಕರು ನಗರದ ಹೊರವಲಯದಲ್ಲಿರುವ ಪೆಟ್ರೋಲಿಯಂ ಕಂಪನಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಆಡಳಿತ ಮಂಡಳಿಗೆ Down, down. Down, down. Down, down.
ಇಲ್ಲಾಂದ್ರೆ ನೀವುಗಳೊಂದು ಐದು ಜನ ಹೋಗ್ಬೇಕು.
ಆಲ್ರೆಡಿ ನಾನು ಮೀಟಿಂಗ್ ಮಾಡಿದ್ದೀನಿ, ಬಾರ್ ಬಾರ್ ಮೀಟಿಂಗ್ ಮಾಡೋಕ್ಕಾಗಲ್ಲ. ಐದು ಜನ ಇಂಪಾರ್ಟೆಂಟ್ ಕರ್ಕೊಬನ್ನಿ, ಮಾತಾಡೋಣ. ಆಗಿಲ್ಲ ಅಂದ್ರೆ ಅವ್ರು ಅಲ್ಲೇ ಇರಲಿ, ನಾನು ಬರಲ್ಲ.
ಬರಲ್ಲ.
ಇವತ್ತು ನಾಳೆ ನಾನು ನಿಮಗೆ ಗ್ಯಾರಂಟಿ ಹಂಗೆ ಆಗುತ್ತೆ.
ಇಲ್ಲ ಬರ್ಬೇಕಂತೆ ಬೇಡ ಅಲ್ಲ ಯಾಕೆ
ಸರ್, ನೀವು ಯಾಕೆ?
ಇಲ್ಲಿ
Hassan ಜಿಲ್ಲಾ ಮಾಜಿ ಸೈನಿಕರ ಸಂಘದ ಆ, ಜಿಲ್ಲಾಧ್ಯಕ್ಷ ಪ್ರದೀಪ್ ಸಾಗರ್ ಅಂತ. ಈ ದಿವಸ ನಾವಿಲ್ಲಿ ಪ್ರತಿಭಟನೆ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಡಿ ಜಿ ಆರ್ ಇದ್ರ ಮೇಲೆ ನಮ್ಮ ಮಾಜಿ ಸೈನಿಕರನ್ನ ಇಲ್ಲಿ ಆ, ಇದನ್ನ ನೇಮಕ ಮಾಡಿದ್ರು ಕೆಲಸಕ್ಕಾಗಿ. ಇವತ್ತು ಅವರು ಈ ತಿಂಗಳು ಮೂವತ್ತೊಂದಕ್ಕೆ ಅವ್ರದ್ದು ಎರಡು ವರ್ಷ ಟರ್ನ್ ಓವರ್ ಮುಗಿತಾ ಇದೆ. ಹಾಗಾಗಿ ಅವ್ರನ್ನ ಕೆಲಸದಿಂದ ತೆಗೆದಾಕ್ತಾ ಇದ್ದಾರೆ. ಇದು ಡಿ ಜಿ ಆರ್ ಅಂದರೆ ಏನು ಅಂದರೆ, ಆರ್ಮಿ ಅವ್ರಿಗೆ ಮ್ಯಾಕ್ಸಿಮಮ್ಮು ರಿಸರ್ವೇಷನ್ ಇದೆ, ಹಂಗೆ ತೆಗಿಯಕ್ಕೆ ಬರಲ್ಲ. ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ಎಚ್ ಪಿ ಎಸ್ ಎಲ್ ಗ್ಯಾಸಲ್ಲಿ ಡಿ ಜಿ ನಮ್ಮ ಆ, ಮಾಜಿ ಸೈನಿಕರನ್ನ ತೆಗೆದು ಸಿವಿಲಿಯನ್ಸ್ನ ಸೇರಿಸ್ಕೋಬೇಕು ಅನ್ನೋ ಒಂದು ಒಳಸಂಚು ನಡೀತಾ ಇದೆ. ಹಾಗಾಗಿ ನಾವು ಇವತ್ತು ಈ ಪ್ರತಿಭಟನೆ ಮಾಡಿ ಯಾರನ್ನೂ ತೆಗೆದಂಗೆ ಎಷ್ಟು ಜನ ಇವತ್ತು ಮೂವತ್ತೇಳು ಜನ ಇದ್ದಾರೆ, ಅವರೆಲ್ಲನೂ ಕಂಟಿನ್ಯೂ ಮಾಡಬೇಕು. ಇವತ್ತು ಮೂವ ನಮ್ಮ ಮೂವತ್ತೇಳು ಜನನ ಇವತ್ತು ಇಲ್ಲಿ ತೆಗೆದ್ರೆ ಇದೇ ಥರ ಒಟ್ಟು ಒಂದು ಇಪ್ಪತ್ತೈದು ಜಾಗದಲ್ಲಿ ಒಂದು ಮುನ್ನೂರು ಜನನ ನಾಳೆ ದಿವಸ ತೆಗೆಯುವಂಥ ಒಂದು ಸಂದರ್ಭ ಇದೆ. ಅದರಿಂದ ನಾವು ಇದನ್ನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಅವರು ನಮ್ಮ ಇವತ್ತು ಬಂದು ನಮಗೆ ಅವರು ಇದನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ರೆ ಸರಿ, ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ನಾವು ತುಂಬ ಉಗ್ರ ಓಟ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಮಾಜಿ ಸೈನಿಕ ಯಾವ್ಯಾವ ಥರ ಅನ್ಯಾಯ ಆಗ್ತಾ ಇದೆ ಅಂದರೆ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಜ- ಜಮೀನಿಗೆ ಮತ್ತು ಲ್ಯಾಂಡ್ಗೆ ಸೈಟ್ಗಳಿಗೆಲ್ಲ ಅಪ್ಲಿಕೇಶನ್ಸ್ ಹಾಕಿದ್ರು ಯಾವುದೇ ಥರ ಒಂದು ಆ್ಯಕ್ಷನ್ಸ್ಗಳು ಆಗ್ತಾ ಇಲ್ಲ. ನಾವು ಇವತ್ತಲ್ಲ ನಾಳೆ ಸರಿ ಆ, ಕೊಡ್ತಾರೆ ಮಾಡ್ತಾರೆ ಅಂತ ನೋಡ್ಕೊಂಡೇ ಬರ್ತಾ ಇದ್ದೀವಿ. ಇದು ಇದು ಆಗಲಿಲ್ಲ ಅಂದರೆ ಇದು ಆ, ನಾವು ಮುಂದಿನ ದಿನಗಳಲ್ಲಿ ಬ- ನಾವು ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಎಲ್ಲರನ್ನೂ ಸೇರಿಸಿ ಭಾಳ ದೊಡ್ಡದು ಒಂದು ಪ್ರತಿಭಟನೆ ಮಾಡಬೇಕು ಅಂತ ನಾವೆಲ್ಲ ಸೈನಿಕರು ಇವತ್ತು ಆ, ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿಗೆ. ದ- ದಯವಿಟ್ಟು ನಾವು ಇವತ್ತು ಅವರು ಕರಿತಾ ಇದೀವಿ, ಇನ್ನೂ ಯಾರು ಬರ್ತಾ ಇಲ್ಲ. ದಯವಿಟ್ಟು ಎಚ್ ಪಿ ಸಿ ಎಲ್ನ ಏನು ಜನರಲ್ ಮ್ಯಾನೇಜರ್, ಆಡಳಿತ ಮಂಡಳಿ ಏನು ಮ್ಯಾನೇಜರ್ ಇದ್ದಾರೆ, ಜನರಲ್ ಮ್ಯಾನೇಜರ್ ಅವ್ರು ಬಂದು ನಮಗೆ ಇದ್ರ ಬಗ್ಗೆ ನಮ್ಮ ಜೊತೆ ಡಿಸ್ಕಷನ್ ಮಾಡಿ ಕ್ಲಿಯರ್ ಆಗಿ ಏನು ಇನ್ಸ್ಟ್ರಕ್ಷನ್ಸ್ ಇದೆ ಅದು ಕೊಟ್ಟು ನಮಗೆ ಇದನ್ನ ಕ್ಲಿಯಾರಿಟಿ ಕೊಡಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ. ಒಟ್ಟು ಮೂವತ್ತೇಳು ಜನ.
ಡಿ ಜಿ ಆರ್ ಫಾಲೋ ಮಾಡಿ ಅಂತ ಹೇಳಿ.
ಡಿ ಜಿ ಆರ್ ಪ್ರಕಾರ ಮಾಜಿ ಸೈನಿಕರಿಗೆ ಕೊಡಬೇಕು, ಫಾಲೋ ಅಪ್ ಮಾಡ್ತಾ ಇಲ್ಲ. ಅದನ್ನ ಅದನ್ನ ಅಗೇನೆಸ್ಟ್ ಆಗಿ ನಮ್ಮನ್ನು ತೆಗೆದು ಬೇರೆಯವ್ರನ್ನ ತ ಸೇರಿಸ್ಕೋಬೇಕು, ಸಿವಿಲಿಯನ್ಸ್ನ ಕಮ್ಮಿ ಪೇಮೆಂಟ್ಗೆ ತಗೊಳ್ಳಬೇಕು ಅನ್ನೋ ಒಂದು ಒಳಸಂಚು ನಡೀತಾ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಅದು ಏನೇ ಇದ್ರೂ ಅವ್ರು ಕ್ಲಿಯರ್ ಮಾಡಲಿ ಅಂತ ಅಷ್ಟೇ ಸರ್. ಈ ಸಂದರ್ಭದಲ್ಲಿ ನಮ್ಮ ಏನು ಎಚ್ ಪಿ ಎಸ್ ಎಲ್ ಗ್ಯಾಸಲ್ಲಿ ನೌಕರಿ ಮಾಡ್ತಿದ್ದಂಥ ಮೂವತ್ತೇಳು ಮಾಜಿ ಸೈನಿಕರಿದ್ದಾರೆ. ಹಾಗೇನೆ ನಮ್ಮ ಆ, ತಾಲೂಕು ಆ, ನಮ್ಮ Hassan ಜಿಲ್ಲಾ ಉಪಾಧ್ಯಕ್ಷರಂತ ಡಾಕ್ಟರ್ ವೆಂಕಟೇಶ್ ಅವರಿದ್ದಾರೆ, ನಮ್ಮ Hassan ತಾಲೂಕು ಅಧ್ಯಕ್ಷರಾದಂಥ ಕರಿಗೌಡರಿದ್ದಾರೆ, ಹಾಗೆ ಮಾಜಿ ಆ, Hassan ಜಿಲ್ಲಾ ಅಧ್ಯಕ್ಷರಾದಂಥ ನಾಗರಾಜ್ ಅವರಿದ್ದಾರೆ, ಆನರಿ ಕ್ಯಾಪ್ಟನ್ ಬೆಟ್ಟೇಗೌಡರಿದ್ದಾರೆ, ಹಾಗೆ ಆನರಿ ಕ್ಯಾಪ್ಟನ್ ಆ, ಕೃಷ್ಣ ಸರ್ ಇದ್ದಾರೆ. ಹಾಗೆ ಎಲ್ಲ ನಮ್ಮ ಆ, ಆ, ಎಲ್ಲ ಜಿಲ್ಲೆ ಎಲ್ಲ ಜಿಲ್ಲೆ ಎಲ್ಲ ಕಡೆಯಿಂದ ಎಲ್ಲ ತಾಲೂಕಿಂದನೂ ಬಂದಿದ್ದಾರೆ. ಎಲ್ಲ ನಮ್ಮ ಮಾಜಿ Hassan ಜಿಲ್ಲಾ ಮಾಜಿ ಸೈನಿಕರ ಜನ ಒಂದು ನೂರೈವತ್ತಕ್ಕಿಂತ ಹೆಚ್ಚು ಜನ ಇಲ್ಲಿದ್ದಾರೆ. ನನ್ನ ಹೆಸರು ಪ್ರದೀಪ್ ಸಾಗರ್ ಅಂತ, ನಾನು ಜಿಲ್ಲಾಧ್ಯಕ್ಷ, Hassan ಜಿಲ್ಲಾ ಮಾಜಿ ಸೈನಿಕರ ಸಂಘ.